ನಿಮಗೆ ಪುರ್ಸೊತ್ತಿದೆ ನನ್ನ ಬಗ್ಗೆ ಮಾತಾಡಲಿಕ್ಕೆ, ಆದರೆ ನನಗೆ ಪುರ್ಸೊತ್ತಿಲ್ಲ ನಿಮ್ಮ ಬಗ್ಗೆ ಥಿಂಕ್ ಮಾಡಲಿಕ್ಕೆ. ನನಗೆ ಅಷ್ಟು ನಾನು ಬ್ಯುಸಿ. ನಿಮ್ಮ ನಿಮಗೆ ಆರಾಮದಲ್ಲಿ ನನ್ನ ಬಗ್ಗೆ ಥಿಂಕ್ ಮಾಡಲಿಕ್ಕೆ ಪುರ್ಸೊತ್ತಿದೆ ಅಲ್ವಾ?
Hey guys, good morning. ಇವತ್ತು ಬೆಳಿಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ತುಂಬ ದಿನ ಆಯಿತು daily vlog ಮಾಡದೆ. ಸೊ ಹಾಗೆ ಇವತ್ತು ಬೆಳಿಗ್ಗೆನೇ ಇದು ಬ್ರೇಕ್ಫಾಸ್ಟಿಗೆ ಪೂರಿ ಮಾಡ್ತಾ ಇದ್ದೇನೆ. ಪೂರಿಗೆ ಎಗ್ ಕರಿ ಇತ್ತು. ಸೊ ರಿಲಾ ಕೂಡ ಮದ್ರಸಕ್ಕೆ ಹೋದ್ಲು. ಆಮೇಲೆ ನಾನು ಬೇಗ ಬೇಗ ಪೂರಿ ಎಲ್ಲ ಮಾಡಿಟ್ಟು ರಿಲಾ ಬರುವ ಟೈಮಿಗೆ ರೆಡಿಯಾಗಿರ್ಬೇಕು, ಇಲ್ಲಾಂದರೆ ಬೊಬ್ಬೆ ಆಗಲಿಕ್ಕೆ ಶುರು ಮಾಡ್ತಾಳೆ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಅದರೊಟ್ಟಿಗೆ ನಾನು ಇಲ್ಲಿ ಟೀ ಕೂಡ ಇಡ್ತಾ ಇದ್ದೇನೆ. ಟೀ ಕೂಡ ಮಾಡಿ ಇಟ್ಟು ಮತ್ತು ರಿಲಾ ಬಂದರೆ ಅವಳನ್ನು ಸ್ಕೂಲಿಗೆ ರೆಡಿ ಮಾಡುವ ಕೆಲಸನೇ ಆಗ್ತದೆ. ಸೊ ಹಾಗೆ ಬೇಗ ಬೇಗ ಟೀ ಒಂದು ಕೂಡ ಇಟ್ಟು ಬಿಡ್ತೇನೆ. ನಮ್ಮದು ನಾಷ್ಟೆಲ್ಲ ಆಗಿ ಇದೊಂದು ಟೆನ್ ಲೆವೆನ್ ಓ ಕ್ಲಾಕ್ ಆಗುವಾಗ ಹಸ್ ಇದು ತಂದಿದ್ದಾರೆ, ಏನು ಬೊಂಡಸ್ ಮೀನು ತಂದಿದ್ದಾರೆ. ಸೊ ಅದನ್ನು ಕ್ಲೀನ್ ಮಾಡಿ ಕೊಡ್ತೇನೆ ಅಂತ ಹೇಳಿದರು. ಹಾಗೆ ಕ್ಲೀನ್ ಮಾಡ್ತಾ ಇದ್ದಾರೆ ಅದನ್ನು. ಮತ್ತು ನಾನು ಎಂತಾದರೂ ಬೊಂಡಸ್ ಏನಾದರೂ ಕರಿ ಮಾಡುವ ಅಂತ ಅದನ್ನು ಕ್ಲೀನ್ ಮಾಡಿ ಕೊಡಿ ಅಂತ ಹೇಳಿದೆ. ಕ್ಲೀನ್ ಮಾಡಿ ಕೊಡ್ತಾ ಇದ್ದಾರೆ.
Hi guys, welcome back welcome back to my YouTube channel. ಬೆಳಿಗ್ಗೆಯಿಂದ ನಿಮ್ಮ ಹತ್ರ ಮಾತಾಡಲಿಕ್ಕೇ ಸಿಗಲಿಲ್ಲ. ಇವಾಗ ಸ್ವಲ್ಪ ಮನೆ ಕೆಲಸ ಎಲ್ಲ ಆಯಿತು. ಮನೆ ಕೆಲಸ ಎಲ್ಲ ಆಗಿ ರೆಡಿಯಾಗಿ ಸ್ವಲ್ಪ ಲೈವ್ ಹೋಗಿ ಬರುವ ಅಂತ ರೆಡಿಯಾಗಿದ್ದೇನೆ. ಮಾಸ್ ಕೂಡ ಮಲಗಿದ್ದಾನೆ. ಮಾಸನ್ನು ಮಲಗಿಸಿ ಬೇಗ ಬೇಗ ಒಂದು ಲೈವ್ಗೆ ಹೋಗಿ ಬರುವ ಅಂತ ಇದ್ದೇನೆ. ನೋಡುವ, ಲೈವ್ಗೆ ಹೋಗಿ ಬಂದು ನಿಮ್ಮ ಹತ್ರ ಮಾತಾಡಲಿಕ್ಕೆ ಸಿಗ್ತೇನೆ. ಓಕೆ,
ಲೈವ್ ಎಂಡ್ ಮಾಡಿ ಈಗ ಸ್ವಲ್ಪ ಅದೇ ಬೊಂಡಾಸ್ ಫಿಶ್ ಇದೆ ಅಲ್ಲ, ಅದು ಸ್ವಲ್ಪ ಗ್ರೇವಿ ಮಾಡುವ ಅಂತ ಈಗ ಫಟಾಫಟ್ ಅಂತ ಆಗಬೇಕು. ಒನ್ ಓ ಕ್ಲಾಕ್ ಆಯಿತು. ಸೊ ಬೇಗ ಬೇಗ ಒಂದು ಫಿಶ್, ಬೊಂಡಾಸ್ ಫಿಶ್ ಇದು ಗ್ರೇವಿ ಏನಾದರೂ ಮಾಡುವ ಅಂತ, ಫ್ರೈ ಮಾಡುವ ಅಂತ ಇದೆ, ಗ್ರೇವಿ ಮಾಡುವ ಅಂತ ಆಯಿತು.
ಮೋಡೆ ಬೇಗ ನಂದೆ.
ಅಂದರೆ ಈಗ ಟೈಮ್ ಆಯಿತು, ಒನ್ ಓ ಕ್ಲಾಕ್ ಆಯಿತು. ನಾನು ಲೈವ್ ಮುಗಿಸಿ ಬರುವಾಗ ಒಮ್ಮೆ ಲೈವಿಗೆ ಬಂದು ನಿಮ್ಮ ಹತ್ರ ಎಲ್ಲ ಮಾತಾಡಿ ನಿಮ್ಮ ಸಪೋರ್ಟ್ ಎಲ್ಲ ಇಷ್ಟಿದೆ ಅಲ್ಲ, ಖುಷಿ ಆಯಿತು ನನಗೆ. ಸೊ ಹಾಗೆ ಈಗ ಬೇಗ ಬೇಗ ಬೊಂಡಸ್ ಫ್ರೈ ಮಾಡುವ, ಫ್ರೈಯಾ ಗ್ರೇವಿಯಾ ಏನಾದರೂ ಒಂದು ಮಾಡೋದು. ಓಕೆ, ಲೇಟ್ ಆಯಿತು. ಮಾಸ್ ಕೂಡ ಎದ್ದಿದ್ದಾನೆ, ಅವನು ಕೂಡ ಅಳ್ತಿದ್ದಾನೆ. ಮತ್ತು ಇಲ್ಲಿ ಸ್ವಲ್ಪ ಅನ್ನ ಕೂಡ ಇಟ್ಟಿದ್ದೇನೆ ಬಿಸಿ ಮಾಡಲಿಕ್ಕೆ. ಸೊ ಬೇಗ ಬೇಗ ಮಾಡಿಕೊಡ್ತೇನೆ. ಅಂದರೆ ಆ ಕಡೆ ಮಾಸ್ ತುಂಬ ಖುಷಿ ಆಗ್ತದೆ ನನಗೆ. ಬ್ಯಾಡ್ ಕಮೆಂಟ್ಸ್ ಬಂದ್ರಲ್ಲ, ನೀವು ರಿಪ್ಲೈ ಮಾಡಿ ನೀವು ಇಷ್ಟು ಸಪೋರ್ಟ್ ಮಾಡ್ತೀರಲ್ಲ, ತುಂಬ ಖುಷಿ ಆಯಿತು ನನಗೆ. ಬ್ಯಾಡ್ ಕಮೆಂಟ್ಸ್ ಬಂದದಕ್ಕಿಂತ ನೀವು ನನಗೆ ಇಷ್ಟು ಸಪೋರ್ಟ್ ಮಾಡಿದ್ರಲ್ಲ, ಅದೇ ನನಗೆ ಒಂದು ಹ್ಯಾಪಿ ಆಗ್ತದೆ. ಕಾಲ್ ಬಂದು ಒಂದು
ಹಾಂ.
ಅರ್ಜೆಂಟಲ್ಲಿ ಮಾತಾಡುವಾಗ ಇವ್ರದ್ದು ಯಾರ್ದು ಕಂಪನಿಯವ್ರದ್ದೆಲ್ಲ ಕಾಲ್ ಬರೋದು, ಕೋಪ ಬರ್ತದೆ ನನಗೆ. ಬೊಂಡಾಸ್ ಕ್ಲೀನ್ ಮಾಡಿ ಬೆಳಿಗ್ಗೆನೆ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಹಸ್ಬೆಂಡು, ನಾನೇನು ಕ್ಲೀನ್ ಮಾಡಿರಲಿಲ್ಲ, ಅವರು ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಸೊ ಹಾಗೆ ಬೇಗ ಬೇಗ ಒಂದು ಫ್ರೈ ಏನಾದರೂ ಗ್ರೇವಿ ಮಾಡೋದು ಅಂತ, ಸ್ವಲ್ಪ ಗ್ರೇವಿ ಇರಲಿ ಅಂತ. ಅಂದರೆ ಬೇರೆ ಏನೂ ಇಲ್ಲ, ಅದೇ ಈಗ ಮಾಡೋದು, ಬೇರೆ ಏನು ಮಾಡೋದಿಲ್ಲ. ಸೊ ಹಾಗೆ ಸ್ವಲ್ಪ ಗ್ರೇವಿ ಮಾಡಿಡುವ ಅಂತ. ಅದೇ ನನಗೆ ಹೇಳಿದಲ್ಲ, ತುಂಬ ಖುಷಿ ಆಯಿತು ನಿಮ್ಮ ಕಮೆಂಟ್ಸ್ ಎಲ್ಲ ನೋಡುವಾಗ, ನನಗೆ ನಿಮ್ಮ ಸಪೋರ್ಟ್ ನೋಡಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನನ್ನು ಹೇಟ್ ಮಾಡುವವರಿಗೆಲ್ಲ ಜಲಸ್ ಆಗಲಿ ಸ್ವಲ್ಪ. ಓಕೆ, ಮಾಡಿ ಇಟ್ಕೊಂಡೆ ಒಂದು ಬೊಂಡಸ್ ಕರಿ ಮಾಡಿ ಮತ್ತೆ ಸಿಗ್ತೇನೆ. ಓಕೆ, ಮತ್ತೆ ಮಾತಾಡುವ, ಸ್ವಲ್ಪ ಮಾತಾಡಲಿಕ್ಕೆ ಕೂಡ ಇದೆ, ಸ್ವಲ್ಪ ಈಗ ಕರೆಕ್ಟ್ ಮಾತಾಡಲಿಕ್ಕೆ ಆಗೋದಿಲ್ಲ, ಮತ್ತೆ ಮಾತಾಡುವ. ಓಕೆ, ಸೊ ಮಾಡ್ತಾಯಿದ್ದೇನೆ ಬೊಂಡಸ್ ಗ್ರೇವಿ ಮಾಡ್ತಾಯಿದ್ದೇನೆ. ರೆಸಿಪಿ ಏನು ತೋರಿಸೋದಿಲ್ಲ, ಮತ್ತು ನಾನು ತುಂಬ ಅರ್ಜೆಂಟಲ್ಲಿ ಕೂಡ ಈಗ ಮಾಡ್ತಾಯಿದ್ದೇನೆ. ಸೊ ಹಾಗೆ ರೆಸಿಪಿ ಏನು ಕೂಡ ತೋರಿಸೋದಿಲ್ಲ. ಓಕೆ, ಡೈಲಿ ವ್ಲಾಗ್ಸ್ ಹಾಕೋದು ಕೂಡ ತುಂಬ ಟೈಮ್ ಆಯಿತು ಡೈಲಿ ವ್ಲಾಗ್ಸ್ ಹಾಕದೆ. ನೋಡಬೇಕು, ಅಂದರೆ ನನಗೆ ಕರೆಕ್ಟ್ ಟೈಮ್ ಸಿಕ್ಕುವುದಿಲ್ಲ ವ್ಲಾಗ್ಸ್ ಎಲ್ಲ ಮಾಡಲಿಕ್ಕೆ. ಸೊ ಸ್ವಲ್ಪ ಮನೆ ಕೆಲಸದಲ್ಲಿ ಬ್ಯುಸಿ ಆಗಿರ್ತೇನೆ. ಇನ್ನು ಕರೆಕ್ಟ್ ಹಾಕಬೇಕಂತ ಕರೆಕ್ಟ್ ಲೈವ್ ಬರಬೇಕು, ಡೈಲಿ ಡೈಲಿ ಇಲ್ಲ, two days once three days once live ಬರಬೇಕಂತ ಇದ್ದೇನೆ, ನೋಡುವ, ಥಿಂಕ್ ಮಾಡು. ಓಕೆ, ಮಾಸ್ ಇಲ್ಲಿ ಇದ್ದಾನೆ, ಅವನು ತೋರಿಸ್ಲಿಕ್ಕೆ ಗೊತ್ತಿಲ್ಲ, ಅವನಿಗೆ ಬಟ್ಟೆ ಹಾಕಲಿಲ್ಲ. ಈಗ ಈಸಿಯಲ್ಲಿ ಯಾವುದಾಗ್ತದೆ ಹಾಗೆ ಮಾಡೋದು, ಹೀಗೆ ಮಾಡೋದಂತ ಇಲ್ಲ. ಜಸ್ಟ್ ಈಗ ಒಂದು ಟೆನ್ ಮಿನಿಟ್ಸಲ್ಲಿ ನನಗೆ ರೆಡಿ ಆಗಬೇಕು ಈಗ ಬೊಂಡಸ್ ಕರಿ. ಹಾಗೆ ಈಸಿಯಾಗಿ, ಎಷ್ಟು ಈಸಿಯಾಗಿ ಮಾಡಲಿಕ್ಕೆ ಆಗ್ತದೆ ಅಷ್ಟು ಈಸಿಯಾಗಿ ಮಾಡ್ತಾ ಇದ್ದೇನೆ. ಓಕೆ, ನನಗೆ ಎಲ್ಲ ಪ್ರಿಪೇರ್ ಮಾಡಿ ಮತ್ತೆ ಸಿಗ್ತೇನೆ ನಾನು. ಮಾಸ್ ಕೂಡ ಹಠ ಮಾಡ್ತಿದ್ದಾನೆ, ಅವನಿಗೆ ಹಸಿವಾಗ್ತದೆ ಇರಬೇಕು. ಲೈವ್ ಬಂದರೆ ಹೀಗೆ ಆಗ್ತದೆ, ಸ್ವಲ್ಪ ನನಗೆ ಟೈಮು ಆಚೆ ಈಚೆ ಆಗ್ತದೆ. ಇಲ್ಲಾಂದರೆ ಎಲ್ಲ ಪ್ರಿಪೇರ್ ಮಾಡಿಟ್ಟು ಮತ್ತೆ ಲೈವ್ ಬರಬೇಕಷ್ಟೇ. ಪರವಾಗಿಲ್ಲ, ನಿಮ್ಮ ಹತ್ರ ನನಗೆ ಮಾತಾಡಲಿಕ್ಕೆ ಖುಷಿ ಆಗ್ತದೆ. ಸೊ ಹಾಗೆ ಲೈವ್ ಬರ್ತಾ ಇರ್ತೇನೆ. ಓಕೆ, ಹಾಯ್ ಗೈಸ್, ಇಲ್ಲಿಟ್ಟು ಮಾತಾಡುವ. ಓಕೆ, ಅದೇ ನನ್ನ ಹಾಗೆ ಹೇಳಿದ್ದೆ ನಿಮ್ಮ ಹತ್ರ, ಬೊಂಡಸ್ ಕರಿ ಮಾಡಿ ಮತ್ತೆ ಮಾತಾಡುವ ಅಂತ. ಆಮೇಲೆ ಊಟ ಮಾಡಿ ಬೇಗ ಬೇಗ ಕರಿ ಎಲ್ಲ ಮಾಡಿ ಗ್ರೇವಿ ಮಾಡಿದೆ, ಸ್ವಲ್ಪ ಗ್ರೇವಿ, ಸೆಮಿ ಗ್ರೇವಿ ಥರ ಮಾಡಿದೆ. ಸೊ ಗ್ರೇವಿ ಎಲ್ಲ ಮಾಡಿ ಸ್ವಲ್ಪ ಊಟ ಎಲ್ಲ ಮಾಡಿ ಮಲಗಿ ರೆಸ್ಟ್ ಮಾಡಿ ಈಗ ರೀಲಾ ಕೂಡ ಬಂದಳು. ರೀಲಾಗೆ ಕೂಡ ಟೀ ಇಟ್ಟು ಅವಳು ಕೂಡ ಟೀ ಮತ್ತು ತಿಂಡಿ ಅಂತ ತಿಂತಾ ಇದ್ದಾಳೆ. ಸೊ ಹಾಗೆ ಮತ್ತು
ಅಂದು ನಮ್ಮದು ಕೂಡ ಟೀ ಎಲ್ಲ ಆಯಿತು, ಈಗ ಟೀ ಎಲ್ಲ ಆಯಿತು. ಮತ್ತು ನನಗೆ ಈಗ ಶಾಲಿಗೆ ಹೀಗೆ ಮಾಡುವಾಗ ನೆನಪಾಗ್ತಾ ಉಂಟು, ಲೈವಲ್ಲಿ ಅದೇ ಹೇಳ್ತಿದ್ದದ್ದು, ಶಾಲ್ ಟಚ್ ಮಾಡ್ತಾ ಇರ್ತೀರಾ ಅಂತ ಲೈವಲ್ಲಿ ಹೇಳ್ತಾ ಇರ್ತಾ ಹೇಳ್ತಾ ಇದ್ರಲ್ಲ, ಸೊ ಅದೇ ನೆನಪಾಗ್ತಾ ಇತ್ತು. ಮತ್ತು ನನ್ನ ಮಾಜ್ ಇಲ್ಲಿದ್ದಾನೆ, ನನ್ನ ಮಾಜ್ ಇಲ್ಲಿದ್ದಾನೆ. ಹಾಗೆ ಮತ್ತೆ ಎಂತ ಗೊತ್ತುಂಟಾ, ಮತ್ತೆ ನನಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು ನಿಮ್ಮ ಮಾತೆಲ್ಲ ಕೇಳಿ, ನಿಮ್ಮ ಸಪೋರ್ಟೆಲ್ಲ ಕೇಳಿ. ಉರ್ಕೊಳ್ಳೋರು ನಾ ಅದೆಂತ ಗೊತ್ತಾ, ಉರ್ಕೊಳ್ಳೋರು ಉರ್ಕೊಳ್ತಾನೇ ಇರ್ತಾರೆ, ನಾವು ಏನು ಮಾಡಲಿಕ್ಕಾಗೋದಿಲ್ಲ. ಅವರು ನಮ್ಮನ್ನು ನೋಡಿ ಜಲಸಾಗಿ ಉರ್ಕೊಳ್ತಾನೆ ಇರ್ತಾರೆ, ಅವ್ರಿಗೇನು ಮಾಡಲಿಕ್ಕಾಗ್ತದಲ್ವ. ಸೊ ಹಾಗೆ ಇವತ್ತೇನು ಅಷ್ಟೇನು ನಾನು ರೆಕಾರ್ಡ್ ಮಾಡಲಿಕ್ಕೆ ಕೂಡ ಆಗಲಿಲ್ಲ. ಲೈವಿಂದ ಬಂದು ಅರ್ಜೆಂಟ್ ಅರ್ಜೆಂಟಲ್ಲಿ ಕರಿ ಎಲ್ಲ ಪ್ರಿಪೇರ್ ಮಾಡಿ ಊಟ ಮಾಡಿ ಸ್ವಲ್ಪ ರೆಸ್ಟ್ ತಗೊಂಡೆ. ಮಾಸ್ ಕೂಡ ತುಂಬ ಹಠ ಮಾಡ್ತಿದ್ದ, ಸೊ ಹಾಗೆ ಸ್ವಲ್ಪ ರೆಸ್ಟ್ ಎಲ್ಲ ತಗೊಂಡೆ. ಮತ್ತೇನು ಬ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಇವತ್ತೇನಂತ ಸ್ಪೆಷಲ್ ಕೂಡ ಇಲ್ಲ, ಸ್ಪೆಷಲ್ ಇತ್ತು ಅದೇ ನಿಮ್ಮ ಹತ್ರ ಲೈವಲ್ಲಿ ಮಾತಾಡಿದ್ದು. ಮತ್ತು ಇನ್ನು ಆದಷ್ಟು ಲೈವ್ ಬರ್ತೇನೆ ನಿಮ್ಮ ಹತ್ರ, ನಾನು ಕಾಂಟ್ಯಾಕ್ಟಲ್ಲಿ ಇದ್ದರೆ, ಅಂದರೆ ಒಂದು ಲೈವಲ್ಲಿ ಬಂದರೆ ಒಂದು ಒಂದು ಡೈರೆಕ್ಟಿಗೆ ಕಾಂಟ್ಯಾಕ್ಟಲ್ಲಿ ಇದ್ದಾಗೆ ಆಗ್ತದೆ. ಸೊ ಹಾಗೆ ತುಂಬ ಖುಷಿ ಆಗ್ತದೆ ನಿಮ್ಮ ಹತ್ರ ಮಾತಾಡಲಿಕ್ಕೆ ಕೂಡ. ಹಾಗೆ ಇನ್ನು ಟೂ ಡೇಸ್ ಒನ್ಸ್ ಬರಬೇಕಂತ ಇದ್ದೇನೆ, ನೋಡುವ ಇನ್ಶಾಲ್ಲ ಅಲ್ವಾ. ಸೊ ಹಾಗೇನು ರಾತ್ರಿ ಕೂಡ ಇದೆ, ಅದೇ ಇದೆ, ಸಾಕು, ಇನ್ನು ಮಾಡೋದಿಲ್ಲ. ರಾತ್ರಿಗೆ ಇದೆ ಬಂಡಾಸ್ ಗ್ರೇವಿನೇ ಇದೆ, ರಾತ್ರಿಗೆ ಏನು ಮಾಡೋದಿಲ್ಲ. ಮತ್ತು ಹಾರಾಡುವವರು ಹಾರಾಡ್ತಾನೆ ಇರ್ತಾರೆ, ಏನು ಮಾಡಲಿಕ್ಕಾಗೋದಿಲ್ಲ, ಅವರನ್ನು ಬಿಡಬೇಕಷ್ಟೇ ಹಾರಾಡಲಿ ಅಂತ, ಎಂತ ಮಾಡಲಿಕ್ಕಾಗೋದಿಲ್ಲ ಅಂಥವರಿಗೆ. ಈ ನೆಗೆಟಿವ್ ಆಗಿ ಕಮೆಂಟ್ ಮಾಡುವವರು, ನೆಗೆಟಿವೇ ಥಾಟ್ಸ್ ಇರುವವರು, ಅವರ ಮನಸ್ಸೇ ಅಂಥದ್ದು, ಕೊಳಕು ಮನಸ್ಸಿನವರು. ಸೊ ಅವರ ಅವರಿಗೆ ಅವರ ಬಗ್ಗೆ ಯೋಚಿಸಿ ಕೂಡ ನಮಗೆ ಏನಿದಿಲ್ಲ.
ನನ್ನ ಬಗ್ಗೆ ಬ್ಯಾಡ್ ಕಮೆಂಟ್ಸ್ ಮಾಡುವವರು, ಬ್ಯಾಡ್ ಹಿಂದೆಯಿಂದ ಎಷ್ಟು ಮಾತಾಡ್ತೀರೋ ಮಾತಾಡ್ಕೊಳ್ಳಿ, ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಓಕೆ, ಅದು ನಿಮ್ಮ ಹಣೆ ಬರ ಅಂತ ಹೇಳ್ತೇನೆ ಅಷ್ಟೇ.
ಮತ್ತು ಈಗ ನನಗೆ ಸ್ವಲ್ಪ ಮನೆ ಕೆಲಸ ಕೂಡ ತುಂಬ ಇದೆ ಮಾಡಲಿಕ್ಕೆ, ಮನೆ ಕೆಲಸ ಕೂಡ ಹಾಗೇ ಇದೆ. ಇನ್ನು ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡಬೇಕು, ಮತ್ತು ಫುಲ್ ಇನ್ನು ಕ್ಲೀನಿಂಗ್, ಈವ್ನಿಂಗ್ ಕ್ಲೀನಿಂಗ್ ಎಲ್ಲ ಇನ್ನೂ ಆಗಬೇಕು, ಏನು ಕೂಡ ಆಗಲಿಲ್ಲ, ಇನ್ನು ಈವ್ನಿಂಗ್ ಕ್ಲೀನಿಂಗ್ ಎಲ್ಲ ಆಗಬೇಕು. ಇಬ್ಬರು ಇಲ್ಲಿ ಜಗಳ ಆಡ್ತಿದ್ದಾರೆ, ಅಕ್ಕ ತಮ್ಮ ಇಬ್ಬರು ಕೂಡ ಜಗಳ ಆಡ್ತಿದ್ದಾರೆ. ಇರುವುದು ಇಷ್ಟು ಸಣ್ಣ ಪಿಲ್ಟಾರಿಸ್ ನನಗೆ, ಆದರೂ ಕೂಡ ಉಂಟಲ್ಲ ಜಗಳ ಹೆವಿ ಆಡ್ತಾರೆ ಇಬ್ಬರು ಕೂಡ.
ರಿಲಾನಿಗೆ ಸ್ವಲ್ಪ ಇವತ್ತು ಜ್ವರ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ನಾನು ಮೆಡಿಸಿನ್ ಹಾಕಿ ಕಳಿ ಕಳಿಸಿದ್ದೆ ಸ್ಕೂಲ್ಗೆ. ಅಂದರೆ ಸ್ಕೂಲ್ಗೆ ಲೀವ್ ಹಾಕಲಿಕ್ಕೆ ಗೊತ್ತಿಲ್ಲ. ಬೆಳಿಗ್ಗೆ ಅವಳಿಗೀಗ ಮದ್ರಸದಲ್ಲಿ ಕೂಡ ಎಕ್ಸಾಮ್ ಆಗ್ತಿದೆ. ಹಾಗೆಯೇ ಸ್ಕೂಲಿಗೆ ತುಂಬ ಲೀವ್ ಆಯಿತು, ಜ್ವರ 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 ಅಂತ. ಯಾನೆ ಹಾಗೆ ಇವತ್ತು ಲೀವ್ ಕೂಡ ಹಾಕಿರಲಿಲ್ಲ, ಹಾಗೆ ಸ್ಕೂಲ್ಗೆ ಕಳಿಸಿದ್ದೆ. ಮಾಷಾಲ್ಲ ಬರುವಾಗ ಜ್ವರ ಇರಲಿಲ್ಲ. ಹಾಗೆ ನಾಳೆ ಕೂಡ ಇದೆ ಎಕ್ಸಾಮ್ ಮದ್ರಸದಲ್ಲಿ. ಹಾಗೆ ಇದೊಂದು ಹಲ್ಲಿದ್ದು ಒಂದು ಹಲ್ಲು ತೆಗಿಲಿಕ್ಕಿತ್ತು, ಇನ್ನೊಂದು ಹಲ್ಲು ಈಚೆ ಕಡೆದೊಂದು ತೆಗಿಲಿಕ್ಕಿತ್ತು, ಹೋಗಲಿಲ್ಲ. ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಬರಬೇಕಂತ ಹೇಳಿದರು. ಸೊ ನಾನು ಹೋಗಿಲ್ಲ, ಹೋಗಬೇಕಷ್ಟೇ. ಟೂ ಡೇಸಲ್ಲಿ ಹೋಗಿ ಫಸ್ಟಿಗೆ ಸೆಪ್ಟೆಂಬರ್, ಇದು ಆಗಸ್ಟ್ ಅಲ್ಲ, ಸೆಪ್ಟೆಂಬರ್ ಫಸ್ಟಿಗೆ ಫುಲ್ಲು ಕ್ಲಿಪ್ ಹಾಕ್ತಾರೆ. ಸೊ ಅದಕ್ಕೆ ನಾನು ಪ್ರಿಪೇರ್ ಆಗಿರಬೇಕು. ಇನ್ನು ಹೋಗಲಿಲ್ಲ, ಏನಾಗ ಇನ್ನು ಮತ್ತೆ ಹೋದರೆ ಮತ್ತೆ ಬಾಯಿ ನೋವು ಅಂತ ಶುರುವಾಗ್ತದೆ, ಅದೇ ಟೆನ್ಷನ್ ಆಗ್ತದೆ, ಮತ್ತೆ ಮಾಸ್ಕ್ ಹಾಕಬೇಕಂತ ನಾನು. ಸೊ ಇರಲಿ, ಹೋಗಬೇಕೇ, ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಕಷ್ಟ, ಸ್ವಲ್ಪ ಚಂದ ಕಾಣಬೇಕಂದ್ರೆ ಸ್ವಲ್ಪ ಕಷ್ಟ ಅನುಭವಿಸ್ ತಗೊಳ್ಬೇಕು, ಅದು ಅನುಭವಿಸಲೇಬೇಕು. ಸೊ ಹಾಗೆ ಸ್ವಲ್ಪ ಬಂತು, ಅಷ್ಟೇನಿಲ್ಲ ಇವತ್ತು ಮಳೆ ಕೂಡ. ಮತ್ತೆಂತ ಹೇಳೋದು, ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೇನೆ ನಿಮಗೆ. ನಿಮ್ಮ ಸಪೋರ್ಟೇ ನನಗೆ ತುಂಬ ಇಂಪಾರ್ಟೆಂಟ್. ಸೊ ಹಾಗೆ ಇನ್ನೇನು ಒನ್ ತೌಸಂಡ್ ಕಂಪ್ಲೀಟ್ ಆಗಲಿಕ್ಕೆ ಸ್ವಲ್ಪ ಇರೋದು, ನಾವು ಒನ್ ತೌಸಂಡ್ ಫ್ಯಾಮಿಲಿ ಆಗಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ, ಒನ್ ತೌಸಂಡ್ ಯಾವಾಗ ಕಂಪ್ಲೀಟ್ ಆಗ್ತದೆ ಅಂತ. ಪ್ಲೀಸ್ ಯಾರು ಈಗ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಓಕೆ. ಹಾಗೆ ಇಷ್ಟು ಪೇಷನ್ಸಿಂದ ನನ್ನ ವ್ಲಾಗ್ ನೋಡ್ತಿದ್ದೀರಾ ಅಂದರೆ thank you so much. ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ಅಂತ ಹೇಳ್ತೇನೆ. Okay guys, see you in next video. Thank you, keep watching.